ಇವತ್ತು ಸಂಡೇ, ನಾವಿಬ್ಬರೂ ಸೇರಿ ಕೇಕ್ ಮಾಡ್ತಾಯಿದ್ದೀವಿ. ಮಾಡಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಮನೇಲಿ ಬೇಕಿಂಗ್ ಪೌಡರ್ ಇತ್ತು ಅಂದ್ಬಿಟ್ಟು ಅದು ವೇಸ್ಟ್ ಆಗುತ್ತೆ, ಎಕ್ಸ್ಪೈರಿ ಆಗುತ್ತೆ, ಕೇಕ್ ಮಾಡಿ ಅಂದರು. ಸೊ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೀವಿ. ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀವಿ. ಎಕ್ಸ್ಪೆಕ್ಟೇಷನ್ ಮಾತ್ರ ಹೈ ಇದೆ ಮನೇಲಿ ಎಲ್ಲರಿಗೂ. ನೋಡೋಣ ಹೆಂಗೆ ಬರುತ್ತೆ ಇದು ಅಂತ. ನೆಕ್ಸ್ಟ್ ಏನು ರೀ? ಓ, ಎಲ್ಲಿದೆ? So first half cup oil ಹಾಕೋತಾ ಇದ್ದೀವಿ. ಇದು ನಮ್ಮ ರೆಸಿಪಿ ಅಲ್ಲ, ನಾವು ಯೂಟ್ಯೂಬಲ್ಲಿ ನೋಡಿನೇ ಮಾಡ್ತಾ ಇರೋದು. ಹಾಫ್ ಕಪ್ ಆಯಿಲ್ ಹಾಕಿದ್ದೀನಿ, ಹೇಗೆ ಬರುತ್ತೋ ಗೊತ್ತಿಲ್ಲ. ನೆಕ್ಸ್ಟು ಆಯಿಲ್ ಆಯಿತು.
ಆಯಿಲ್ ಆಯಿತಾ?
ಹ್ಞೂ sugar two cup sugar powder ಮಾಡಿ ಇಟ್ಕೊಂಡಿದೆ.
Sugar two cup, ಮಜ್ಜಿಗೆ,
ಮಜ್ಜಿಗೆ ಮಜ್ಜಿಗೆ ಅಲ್ಲ, ಮೊಸರು.
Butter milk.
ಹ್ಞೂ ಅದೇ, ಅದನ್ನು ಲಂಪ್ಸ್ ಇಲ್ಲದೆ ಇರೋ ಥರ ಇಟ್ಕೋಬೇಕಷ್ಟೆ. ಸೊ ಎಸ್, ಈ ಕಪ್ ಮೆಷರ್ಮೆಂಟ್ ಕಮ್ ನಮ್ಮ ನಮ್ಮದು ಮಗು ಒಂದು ಬಂತು.
ಎಸ್, ಇಲ್ಲಿ ವಿಡಿಯೋಲಿ ಏ ಮಗು,
ಹಾಯ್, welcome ಮಾಡಮ್ಮ ಎಲ್ರಿಗೂ.
Welcome
Hi, welcome to
channel.
our YouTube channel,
YouTube channel.
Welcome to with the channel and subscribe and channel.
subscribe our channel, please do like.
Subscribe our channel.
Please do like.
Hmm next
Sugar ಎರಡು ಕಪ್ಪು, ಮೊಸರು ಅದೇ ಒಂದೂವರೆ ಕಪ್ಪು,
And I do for
ಒಂದೂವರೆ ಕಪ್ ಮೊಸರು ಮೊಸರು ಅಮ್ಮ, ಮೊಸರು ಎಲ್ಲಿದಮ್ಮ?
cupcake.
ಆ ಮಜ್ಜಿಗೆ ಬಟರ್ ಮಿಲ್ಕು ಆ್ಯಕ್ಚುಲಿ
ಅದನ್ನ ಇದರಲ್ಲೇ ಇದು ಮಾಡಿಬಿಡೋಣ, ಸ್ಮ್ಯಾಶ್.
ಮಾಡಿ ಸ್ಮ್ಯಾಶ್ ಮಾಡ್ಬೇಕಾಯ್ತದ.
ಓ,
ಇದು.
Thank you.
Cut ಮಾಡಬೇಡ.
Don't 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 don't.
ಗಟ್ಟಿಗೆ ಹಂಗೆ ಅದೇ.
ಇಲ್ಲ
Hmm.
ಇಲ್ಲ ಮಗನೇ,
ಹ್ಞೂ
ಕೇಕ್ ಮಾಡ್ತಾ ಮಾಡ್ಕೊಂಡು ಬೀಟ್ ಅದರಲ್ಲೇ ಮಾಡಾಕ ಬೀಟ್ ಅದರಲ್ಲೇ
ನೆಕ್ಸ್ಟ್ ವಾಟರ್.
ಹಾಂ, ಸಾಕು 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 ಬಿಡು, ಸಾಕು ಸಾಕು.
ಮಾಡ್ಬಿಡು.
ಹ್ಞೂ
ಒಂದೂವರೆ ಕಪ್ ಅಂತೀಯ, ಸಾಕು ಅಂತೀಯ.
ಒಂದೂವರೆ ಕಪ್ ಅವ್ರು ನೀರು ನೀರು ಇರೋದು ಹಾಕಿರೋದು, ಮಜ್ಜಿಗೆ ಹಾಕಿರೋದು.
ಮೊಸರು ಹ್ಞೂ ಆಯ್ತಲ್ಲ, ಸಾಕು. ಮೊಟ್ಟೆ ಹಾಕಲ್ಲ, ಅದರಿಂದ ಅದಕ್ಕೆ ಹಾಕ್ತಿರೋದು. ಮೊಟ್ಟೆ ಹಾಕಿದ್ರೆ ಅದು ಹಾಕೋಷ್ಟೇ ಇರಲಿಲ್ಲ.
ಹ್ಞೂ ಹಾಕಲ್ಲ. ಹಾಂ,
ಹ್ಞೂ
ಲಂಪ್ಸ್ ಇರಬಾರ್ದಂತ ಅಷ್ಟೆ.
ಹ್ಞೂ
ಮತ್ತೆ ಮೊಸರು ಮೊಸರೇ ಸಿಕ್ಬಿಡುತ್ತೆ.
ಅಂತನಾ?
ಹ್ಞೂ
ಹಾಗೆ ಹೇಳಿದ್ರೆ ನಾನು ಮಾಡಿಕ್ಕಿರೋನು ಒಂಚೂರು.
ನಾನೆಲ್ಲ ಒಟ್ಟಿಗೆ ಬಂದಾದ್ಮೇಲೆ ಮಾಡ್ಕೊಳ್ಳೋಣ ಅಂತ ಇದು ಮಾಡಿಲ್ಲ, ಮಾಡಿಬಿಟ್ಟು ಹಾಂ ಚೆನ್ನಾಗಿ ಹಾಂ ಅವಾಗ ಸರಿ ಹೋಗುತ್ತೆ.
ಹಾಂ, ಅಲ್ಲ ಮಿಕ್ಸಿಗೆ ಹಾಕಿದರೆ ಮಜ್ಜಿಗೆ ಥರ ಆಗ್ಬಿಡೋದು, ಸರೋಗ್ಬಿಡೋದು.
ಇವಾಗ ಕೊಡು ಒಂದು ಇದರಲ್ಲಿ ಗುರ್ರ ಅಂತ
ಇದರಲ್ಲಿ ಹಾಕ್ಬಿಟ್ಟು ಕಲಿಸ್ಬೇಕಲ್ಲಮ್ಮ ಇನ್ನೂ ಜಾಸ್ತಿ.
ಕಲಸಿದ್ರೆ ಸರೋತದ ಬಿಡಮ್ಮ. ಹಾಕ್ಬಿಟ್ಟು ಕಲಿಸ್ತೀಯಲ್ಲ ಒಂದೊಂದು.
ಇಲ್ಲ ಇಲ್ಲ, ಅದಿನ್ನ ಇದು ಮಾಡು, ಸ್ಟಿರ್ ಮಾಡೋದು.
ಅದೇನು ತುಸಿ
ಮೊಸರು ಇದು
ಮೊಸರು ತಿನ್ನೋ ಮೊಸರು.
ಹ್ಞೂ ತಿನ್ನೋ ಮೊಸರೆ.
ಮೊಸರು
ಇಲ್ಲ.
ನಿಂಗೆ ಬೇಕಾ?
ಇವಾಗಲ್ಲ, ಆಮೇಲೆ.
ನಿಂಗೆ ಬೇಕಾ?
ಹಾಂ, ಬೇಕಂದರೆ ಕೊಡ್ತಾರೆ ನೋಡಿ.
ಅತ್ತೆ ಹಾಕ್ಬಿಟ್ಟು ಕೊಡ್ತಾರೆ. ಆ ಸಾಸರ್ಗೆ ಹಾಕ್ಕೊಡ್ತೀನಿ, ತಿನ್ನಿ.
ಇದೆಲ್ಲ ಹಾಕ್ತಾರೆ.
ಐತಿ ಮೊಸರು.
ಮಾಡ್ತೀರಾ ನೀವು ಮೊಸರು ಹಿಡ್ಕೊಂಡು?
One.
ಇದು ಎಣ್ಣೆ ಹಾಕಿರೋದು, ಈ ಕಪ್ ಬೇಡ.
ಹಾಕಿ, ಯಾವುದಾದ್ರೆ ಏನು, ಮಿಕ್ಸ್
ಹೌದಾ? ಅಲ್ಲ ಅಲ್ಲ,
ಅಲ್ಲ, ಅವಳು
ಹಾಕಿ.
ಖುಷಿಕಾಕ ಖುಷಿಕಾಕ ಕೊಡಾಕ,
ತಿನ್ನಕ್ಕೆ.
ಏನು ಮಾಡ್ಬಿಡ್ತೀನಿ, ಖುಷಿ ಖುಷಿ ಬಿಸಿ ಮಾಡ್ಬಿಡ್ತೀನಿ.
ಅವಳಿಗ
ಖುಷಿಕಾಕ ಕೊಡಾಕ. ಹ್ಞೂ, ಇಂದ
ಇಲ್ಲಿ ಬಿಟ್ಟಿದ್ಯಾ?
ಅವಳಿಗಂದ್ರೆ ಸಪ್ರೇಟ್ ಬೌಲಲ್ಲಿ ಹಾಕ್ಕೊಡಿ.
ಇಲ್ಲ ಹಾಕ್ಕೊಡ್ತೀನಿ ಬಿಡು ನಾನು.
ಇಲ್ಲ ಮನೇಲಿ.
ನಮ್ಮ ಮನೇಲಿ ಆ ಥರದ್ದಿಲ್ಲ ಮಮ್ಮಿ, ಚಿಕ್ಕದು.
ಅದೇ ಅಮ್ಮ, ಇಷ್ಟು ದೊಡ್ಡದಾಗಿರುತ್ತಲ್ಲ ಜಾಲರಿ, ಇದ್ರಲ್ಲಿ ಹಿಂಗೆ ಹಿಂಗೆ ಮಾಡ್ತಾರಲ್ಲ, ಹ್ಞೂ ಅದಿಲ್ಲ.
ಅದೇ ಅದೇ ಅದನ್ನೇ ಇಟ್ಕೊಂತಾರೆ. ಹ್ಞೂ, ಆ ಥರ ಜಡಿ ನಮ್ಮ ಮನೆಗಿಲ್ಲ. ಇದು ಕೊಡ್ತೀನಿ, ಇದ್ರಾಗ ಇಡ್ಕ.
ಅದು ಏನೋ ದಿನ ಮಾಡ್ತೀವಿ ಕೇಕುಗಳು, ಕೇಕ್ ಎಲ್ಲ ಅಂದರೆ ಅದೊಂಥರ.
ಇದ್ರಾಗ ಇಟ್ಕೊಂಬಿಟ್ಟು ಅದಕ್ಕೆ ಹಾಕೆ ಮೆಜರ್ಮೆಂಟ್ ಅದಲ್ಲ ಬೇಡ.
ಅಲ್ಲ, ಇದ್ರಕ್ಕೇನೆ ಅದ್ರಕ್ಕೇನೆ ಎರಡು ಕಪ್ ಹಾಕ್ತೀನಿ, ಅಲ್ಲಿ ಮೇಲೆ ಇಟ್ಟರೆ ನೀವು.
ಹ್ಞೂ ಹ್ಞೂ ಹ್ಞೂ, ಹಾಕು ಹಾಕು ಹಾಕು.
ನೀರು ಕುಡಿತೀಯ?
ಟೀ ಕುಡಿಯೋಕೆ
ಹ್ಞೂ ಸಾಕು ಬಿಡಿ, ಆಗಿರುತ್ತೆ, ಫುಲ್ ಆಗಿರುತ್ತೆ, ಸಾಕು. Next cocoa powder, two cup maida ಆಯಿತು.
tea ಕುಡಿ.
ಒಂದು cup cocoa powder.
One cup cocoa powder,
Next
baking powder, ಹ್ಞೂ ಒನ್ ಸ್ಪೂನ್
ಇನ್ನೊಂದು ಚೂರು ಹಾಕು,
ಬೇಕಿಂಗ್ ಸೋಡಾ.
ಕಾಲು ಸ್ಪೂನ್
ಇಟ್ಕೊಳ್ಳಿ ನೀವು, ಸ್ಕ್ರೀನ್ ಕವರ್ ಮಾಡಿಬಿಡಿ.
ಸಾಕು ಸಾಕು.
ಜಸ್ಟ್ ಆಯಿತು.
ಹ್ಞೂ
ಸರಿ, ನೆಕ್ಸ್ಟು ಮೈದಾ ಜಡಿ ಹಿಡೀರಿ.
ಹ್ಞೂ
ಅಲ್ಲಲ್ಲಲ್ಲ ಎತ್ತಿಟ್ಬಿಟ್ರೆ ತಲೆನೋವು ಇರಲ್ಲ ಆಮೇಲೆ.
ನೀನೇ ತೆಗ್ದಿದ್ದು ರಬ್ಬರು,
ಒಂದು ಐಡಿಯಾ ಇದೆ ಗೊತ್ತಾ? ಒಂದು ಲೋಟ ಎತ್ಕೊಂಡು ಅದರೊಳಗಡೆ ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಹಿಂಗೆ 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 ಮಾಡಿದ್ರೆ ಆರಾಮ್ಸೆ ಹೋಗುತ್ತೆ, ಚೆಲ್ಲಲ್ಲ ಆವಾಗ. ಚೆನ್ನಾಗಿ ಬಂದರೆ ಸಾಕು, ಹೆಂಗೆ ಬರುತ್ತೋ ಗೊತ್ತಿಲ್ಲ. ಹೆಂಗಿದೆ ಕಾನ್ಫಿಡೆನ್ಸ್ ನಿಮ್ಗೆ? ಏನು ಕಾನ್ಫಿಡೆನ್ಸ್ ಇದೆ?
ನೀನು ಹಾಕು,
ಏನ್ರಿ ಹೇಳಬೇಕು, ಏನು ಹೇಳ್ದಿರ ಹೋಗ್ಬಿಟ್ರೆ ಕ್ಯಾಮ್ರಾ ಶೈ.
ನೀನು ಹಾಕು.
ಮುಗೀತು. ಅದು ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಹೀಗಿದೆ, ನೋಡೋಕ್ಕೇನೋ ಚೆನ್ನಾಗಿದೆ, ಆದರೆ ಹೇಗೆ ಬರುತ್ತೋ ಗೊತ್ತಿಲ್ಲ. ನಾವು ಕಲ್ಸೋದು ಕೂಡ ಹೆಂಗೆ ಅಂತ ನೋಡಿ ನೋಡಿ ಕಲಿಸ್ತಾ ಇದ್ದೀವಿ. ಗಟ್ಟಿ ಆಯಿತು. Put some hot water please.
ಹ್ಞೂ ಹಾಕು.
ಸ್ವಲ್ಪ ಬಿಸಿ ನೀರು ಹಾಕಿದೆ, ಹಾಕಿ ಕಲಿಸ್ತಾ ಇದ್ದೀವಿ. ಈ ಬೀಟಿಂಗ್ ಪ್ರಾಸೆಸ್ ಇದೆಯಲ್ಲ, ಹೆವಿ ಕಷ್ಟಪ್ಪ. ನಮ್ಮ ಮನೇಲಿ ಬೀಟರ್ ಇಲ್ಲ, ಹಾಗಾಗಿ ಸ್ಪೂನಲ್ಲೇ ಬೀಟ್ ಮಾಡ್ತಾಯಿದ್ದೀವಿ. ಇವತ್ತು ಕೇಕ್ ಮಾಡೋದಕ್ಕೆ ಬೇಕಿಂಗ್ ಪೌಡರ್ ಒಂದರಿಂದ ಎಲ್ಲ ಸಾಮಾನು ತರೋ ಹಾಗಾಯಿತು. ಮೈದಾ ಖಾಲಿ, ಕೋಕೋ ಪೌಡರ್ ಇಲ್ಲ, ಇನ್ನೇಂತದ್ರಿ ಹರ್ಷಿಯಸ್ ಚಾಕೋ ಏನದು ಚಾಕ್ಲೇಟ್ ಸಿರಪ್ಪು ಎಲ್ಲ ತೊಗೊಂಬಂದಿದ್ದಾಯಿತು.
ಚಾಕ್ಲೇಟ್ ಸಿರಪ್. ಚಾಕ್ಲೇಟ್ ಸಿರಪ್ ಹಾಕಿ ಒಂದು ಒನ್ ಅವರ್.
ಆ ಕೋಕೋ ಪೌಡರ್ ಒಂದು ಸಿಕ್ಕಿಲ್ಲ ಅಂತ ಇಡೀ ದೊಡ್ಡಬಳ್ಳಾಪುರ ಹುಡುಕಿದ್ದಾಯಿತು, ಎಲ್ಲೂ ಸಿಕ್ಕಿಲ್ಲ. ಮತ್ತು ಡಿ ಮಾರ್ಟಿಗೆ ಹೋದರೆ ಅಲ್ಲೂ ಖಾಲಿ ಅಂತಿದ್ದಾರೆ. ಅಲ್ಲಿ ಯಾವುದೋ ಲಾಸ್ಟಲ್ಲಿ ಹುಡುಕಿ ಹುಡುಕಿ ಒಂದು ಪೀಸ್ ಇದೆ ಸರ್ ಅಂತ ಹೇಳಿ ಒಂದು ಬಾಟಲ್ ಕೊಟ್ಟು ಕಳಿಸಿದ್ದಾರೆ. ಸೊ ಬಂದಾಗಿದೆ. ಆಲ್ರೆಡಿ ಟೈಮ್ ಎಷ್ಟು ಗೊತ್ತಾ? ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಅಂದ್ಕೊಂಡಿದ್ದು ಸ್ಟಾರ್ಟ್, ಒಂಬತ್ತು ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದು.
ಒಂಬತ್ತುವರೆಗೆ.
ಟೈಮ್ ಇವಾಗ ಒಂಬ ಹನ್ನೆರಡು ಮುಕ್ಕಾಲು. ಸೊ ಬೆಳಗ್ಗೆಯಿಂದ ಟಿಫನ್ ಒಂದಾಗಿದೆ ಅಷ್ಟೇ, ಇನ್ನೇನು ಇಲ್ಲ.
ಒಂಚೂರು ನೀರು ಹಾಕ್ತೀಯಾ? ಎಲ್ಲ ಇದು
ಸೊ ಅಲ್ಲಿ ಶೋ you ಹೆಂಗೆ ಬಂದಿದೆ ಅಂತ. ಈ ಥರ ಬಂದಿದೆ.
ಅಲ್ಲಿ ತೋರ್ಸು ನನಗೆ.
ನಾವು ನೋಡಿರೋ ಯಾವ ಚಾನಲಲ್ಲೂ ಪದೇ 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 ಹಾಕಿಲ್ಲ, ಎಲ್ಲ ಮೆಷರ್ಮೆಂಟ್ ತೊಗೊಂಡು ಒಟ್ಟಿಗೆ ಹಾಕಿದ್ದಾರೆ. ನಾವು ಅದನ್ನು ಒಂದು ಐದಾರು ಸತಿ ಹಾಕ್ಬಿಟ್ಟಿದ್ದೀವಿ ನೋಡಿ.
ನೋಡೋಣ.
Consistency okay, this consistency is good, but ಇದೆಲ್ಲ ಮಿಕ್ಸ್ ಮಾಡಬೇಕು, ಲಂಪ್ಸ್ ಬರಬಾರ್ದು. ವಿಡಿಯೋಗಳಲ್ಲಿ ಬೀಟ್ ಮಾಡೋದು ಈಸಿ ಅಂತ ನೋಡೋಕ್ಕೆ ಮಾತ್ರ ಈಸಿ ಅನಿಸುತ್ತೆ, ಬಟ್ ಮಾಡುವಾಗ ನಿಜ ಕೈ ನೋವು ಬರುತ್ತೆ. ಅವರು
ಇದೇ ಸ್ಟ್ರಕ್ಚರ್ ಇರೋದು ಅವ್ರದ್ದು.
ಇದೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ದಾರೆ, ಲಂಪ್ಸ್ ಏನಿಲ್ವಾ?
ಇಲ್ಲ,
ಹಾಂ, ಫ್ರೇಗ್ರೆನ್ಸ್ ಮಾತ್ರ ಸಖತ್ತಾಗಿದೆ, ಚಾಕ್ಲೇಟ್ ಫ್ಲೇವರ್. ಸೊ ಉಪ್ಪು ರೆಡಿ ಮಾಡಿಟ್ಟಿದ್ದೀವಿ ಒಂದು ಕುಕ್ಕರಲ್ಲಿ. Let's keep it on stove.
Neat ಮಾಡ್ಕೊ.
ಇದನ್ನು ಸ್ಟವ್ ಏನೋ ಆನ್ ಮಾಡಿಬಿಡ್ತೀನಿ ಈಗಲೇ.
ಉಪ್ಪು ಅಲ್ಲಿ.
ಉಪ್ಪು ಕಾ ಚೆನ್ನಾಗಿ ಕಾಯಬೇಕು. ನಮ್ಮನೇಲಿ ಬಟರ್ ತಿನ್ನಲ್ಲ ಇವರು, ಸೊ ಹಾಗಾಗಿ ಎಣ್ಣೆನೇ ಅಪ್ಲೈ ಮಾಡ್ತಾಯಿದ್ದೀನಿ. ಎಣ್ಣೆ ಎಲ್ಲ ಹಚ್ಚಿದ್ದಾಗಿದೆ, ಈಗ ತೆಗೆದುಕೊಂಡು ಹಾಕುವ. ಏನು ಗೊತ್ತಾ, ಎಲ್ಲ ವೀಡಿಯೋಸಲ್ಲಿ ಸ್ಪೂನಲ್ಲೇ ಹಾಕೋದನ್ನು ಮಾತ್ರ ನೋಡಿರ್ತಾರೆ. ಆ್ಯಕ್ಚುಲಿ ಅವರು ಕೈಯಲ್ಲಿ ಬಳ್ದು ಹಾಕಿರ್ತಾರೆ. ಇವಾಗ ನಮ್ಮ ಯಜಮಾನ್ರನ್ನು ವೀಡಿಯೋಗೆ ಹೇಗೆ ಹಾಕೋದು ಅಂದ್ಬಿಟ್ಟು ನಿಧಾನವಾಗಿ ಬಳ್ದು ಹಾಕ್ತೀಯಾ ಬಳ್ದು ಹಾಕ್ತೀಯಾ ಅಂತ ಕೇಳ್ತಿದ್ದಾರೆ.
ಯಾಕೆಂದರೆ ನಾನು ಯಾವುದು ಯಾವುದ್ರಲ್ಲೂ ಬಳ್ದು ಹಾಕಿಲ್ಲ.
ಬಟ್ ಇವ್ರು ಇರೋದೇ ಹಾಗೆ, ಯಾವುದೂ ಬಳ್ದು ಹಾಕಲ್ಲ, ಸ್ಪೂನಲ್ಲೇ ಎಲ್ಲ ತೆಗೆದು ತೆಗೆದು ಹಾಕ್ತಾರೆ. ಬಟ್ ನಾನು ಹಾಗಲ್ಲ, ನಂಗೆ ವೇಸ್ಟ್ ಆಗಬಾರ್ದು, ಎಲ್ಲ ಕ್ಲೀನಾಗಿ ತೆಗೆದು ಹಾಕಬೇಕು. ಇದು ಕಾದಿದೆ.
ಉರಿ ಕಮ್ಮಿ ಮಾಡು.
ಇಲ್ಲ, ಇನ್ನೂ ಹೀಟಪ್ ಆಗಲಿ, ತೊಂದರೆ ಇಲ್ಲ, because low ಫ್ಲೇಮಲ್ಲಿ. ಸುಮ್ಮನೆ ಇಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಂಬಂದ್ರೂ ಏನಕ್ಕೆ ವೇಸ್ಟ್ ಮಾಡಬೇಕು ಅಲ್ವಾ? ರಾಯರಿಗೆ ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು ಅನ್ಸುತ್ತೆ, ಮಲಗ್ಬಿಟ್ಟಿದ್ದಾರೆ ಅಮ್ಮ.
ಸಿ ಅಷ್ಟಿದೆ, ಒಂದು ಕಪ್ ಕೇಕ್ ಮಾಡ್ಬೋದು ಅಷ್ಟಿದೆ. ಕೈಯಲ್ಲೇ ಬಳದ್ರೂ ಎಲ್ಲ ಅದಕ್ಕೆ ಮೆತ್ಕೋತಾ ಇದೆ.
ಸಾಕು ಬಿಡು.
ಇನ್ನು ಸ್ಪೂನ್, ಬರೀ ಸ್ಪೂನ್ ಅಂದರೆ ಎಷ್ಟು ವೇಸ್ಟ್ ಆಗಿಬಿಡ. ಓ, ಆಚೆಗೆಲ್ಲ ಬಂದಿದೆ.
ಹ್ಞೂ ಇರಲಿ.
ಹ್ಞೂ
ಅದೆಲ್ಲ ಬೇಡಪ್ಪ,
ತೋಪಾಯ್ತು ಮೇಡಮ್.
ಏನಾಗುತ್ತೆ?
ಓ
ಇಲ್ಲಿ ಎಕ್ಸೈಟ್ ಆಗಿದ್ದಾರೆ. ಯಾರಿಗಿದೆಯೋ ಇಲ್ಲೋ, ಇವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ.
ಮೇಡಮು
ಬಂದರು ಮೇಡಮ್ಮು, ಹೋಯ್ತು ಫ್ರೀಡಮ್ಮು.
ಹೋಯ್ತು ನನ್ನ ಹೋಯ್ತು ನನ್ನ ಮೇಡಮ್ಮು ಬಂದ್ರು ಮೇಡಮು.
ಅಮ್ಮ, ಊಟ ತಿಂತೀಯಾ ಕೇಕ್ ತಿಂತೀಯಾ? ಊಟ ತಿಂತೀಯಾ ಕೇಕ್ ತಿಂತೀಯಾ?
ಕೇಕ್.
ಊಟ
ಊಟ ಆಮೇಲೆ ತಿಂತೀನಿ.
ಊಟ ತಿನ್ಬಿಟ್ಟು ಆಮೇಲೆ ಕೇಕ್ ತಿನ್ನಿಯಾ?
ಏ ಹಂಗಾಗಿ
ಹಂಗೆ ಯಾರಾದರೂ ತಿಂತಾರ? ಅಲ್ಲ ಬಂಗಾರ, ಈ ಅತ್ತೆಗೆ ಗೊತ್ತಾಗೋದೇ ಇಲ್ಲ. ನಾವೆಲ್ಲ ಫಸ್ಟ್ ಕೇಕೆ ತಿನ್ನೋದು.
ಹ್ಞೂ
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮೆಂತ್ಯ, ಮೆಣಸಿನ್ಕಾಯಿ, ಶುಂ ಒಂಚೂರು ಎಣ್ಣೆ ಹಾಕಿ ಬಾಡಿಸ್ಕೊಬೇಕು.
ಮೆಣಸಿನ್ಕಾಯಿ.
ಅವನಿಗೆ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ನಿದ್ದೆ ಕಡಿಮೆ ಮಾಡ್ತಾ ಇದ್ದಾನೆ. ಬೆಳಗ್ಗೆಯಿಂದ ಯಾವಾಗ ಮಲಗಿರೋದು. ಒಂದು ಕಡೆ ಅನ್ನ ಆಗ್ತದೆ, ಒಂದು ಕಡೆ ಸಾಂಬಾರಿಗೆ ರೆಡಿ ಆಗ್ತದೆ, ಒಂದು ಕಡೆ ಕೇಕ್ ಆಗ್ತದೆ. ಈ ಕಡೆ ನಾವು ಕೊಬ್ಬರಿ ಬಿಸ್ಕೆಟ್ ತಿಂತಾ ಇದ್ದೀವಿ. ಏನೋ ಪುಡುಕ್ತಾ ಇದ್ದಾರೆ ಅವಾಗ ಸಾಲದಂತೆ. ಬನ್ನು ಅಷ್ಟೆಲ್ಲ ಮಾಡ್ತಾ ಇರೋದು ಇದಕ್ಕೆ ಬೇಳೆ ಸಾಂಬಾರಿಗೆ.
ಕಾಳು ನಾವೇ ಬೆಳೆದಿರೋದು.
ಕಾಳು ನಾವೇ ಬೆಳೆದಿರೋದು ನಮ್ಮ ತೋಟದಲ್ಲೇ. ಮಸಾಲೆ ಹಾಕಿಲ್ಲ.
ಮಾಡಿರೋದು ನಂಗೆ ಇನ್ನೊಂದು ಬೇಕು, ನೀವು ಮಾಡಿರೋದು.
ಹ್ಞೂ ಏನು ಮಾಡಿರೋದು ಬೇಕು?
ಕೊಬ್ಬರಿ
ಸಾಂಬಾರು ಮಾಡ್ತೈತೆ, ಬೇಕಾ? ಹಾಂ, ನಾನು ಮಾಡ್ತಾ ಇರೋದೇ ಸಾಂಬಾರು, ಇನ್ನೇನಿಲ್ಲ.
ನಾನು
ಸಾಂಬಾರು ಕೊಡಲಾ?
ಕೇಕು.
ಕೇಕ್ ಇಲ್ಲ. ಕೇಕ್ ಫ್ಲಾಪ್ ಆದರೆ ಏನು ಮಾಡೋದು? ಕೇಕ್ ಕೇಕ್ ಥರ ಬರಿಲ್ಲ ಅಂದರೆ
ಅದು ಅದು
ತಿನ್ಬಾಕೋದು
ಯಾವುದು?
ನೀವು ಮಾಡಿರೋದು.
ಕೋಳಿಗಳವಲ್ಲ.
ಮಾಡ್ರದ ಇನ್ನು ಬೇಯ್ತಾ ಇದೆ.
ಕೇಕ್ ತರ
ಕೇಕ್ ಥರ ಆದರೆ ಕೇಕ್ ಅಲ್ಲ, ಕೇಕ್ ಥರ ಕೇಕ್ ಅಲ್ಲ, ಆದರೆ ಅವಳಿಗೂ ಗೊತ್ತಾಗ್ಬಿಟ್ಟಿದೆ ಅದು.
ರೌಂಡು ರೌಂಡು
ಏನಾದರೂ ಕೇಕ್ ಥರ ಬರಲಿಲ್ಲ ಅಂದರೆ ನನ್ನ ಮುಂದಕ್ಕೆ ಹಾಕ್ಬಿಡೋದು.
ನಂಗೆ ಬೇಕು,
ಹಂಗೇನಿಲ್ಲ, ಏಯ್ಟಿ ಪರ್ಸೆಂಟ್ ಕ್ರೆಡಿಟ್ ಇವ್ರಿಗೆ ಕೊಡ್ತೀನಿ.
ನಂಗೆ ಕೊಡಿ ಇದು,
ಹಾಳಾದರೂ ಅಷ್ಟೇ, ಚೆನ್ನಾಗಿ ಬಂದರೂ ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ನನಗಷ್ಟೇ.
ನಂಗೆ ಇದು ಬೇಕು.
ಆ್ಯಕ್ಚುಲಿ ಟ್ವೆಂಟಿ ಪರ್ಸೆಂಟು ನಾನು ತೊಗೊಳಲ್ಲ, because ನಾನು ಕಳ್ಸಿದ ವೀಡಿಯೋ ಅವ್ರು ಫಾಲೋ ಮಾಡಿಲ್ಲ, ಅವ್ರು ಕಳ್ಸಿದ ವೀಡಿಯೋ ಮಾಡಿದ್ರು.
ಮಾಮ ಮಾಮ ಮಾಮ
ನಾನು ಕಾಫಿ ಪುಡಿ ಹಾಕಬೇಕು
ಹಾಂ ಮಗ, ಹ್ಞೂ
ನಂಗೆ ಇದು ಬೇಕು.
ಅಂದ್ಕೊಂಡಿದ್ದೆ, ಕಾಫಿ ಪುಡಿ ಹಾಕಿಲ್ಲ ಇವರು.
ಕೊಡ್ತಾ ಇದ್ದೀನಿ.
ಬ್ರೆಡ್ ಗುಲ್ಕನ್ ರೆಡಿ ಅಲ್ಲ, ಬನ್ನು ಗುಲ್ಕನ್.
ಬಂದ್ ಗುಲ್ಕನ್.
ಬನ್ನು ಗುಲ್ಕನ್ ಇದು ಗೊತ್ತಿಲ್ಲ ಚಿಕ್ಕ ವಿಕೆಕ ಅಲ್ಲಿ ಬರೀ ಇದೆ.
ಹ್ಞೂ ಜಿ ಕೆ ವಿಕೆಲ್ಲ.
ಹ್ಞೂ, ಇಕ್ಕೊಂಡಿರ್ತಾರೆ, ಬಲ ಚೆನ್ನಾಗ್ತದೆ. ಬೆಣ್ಣೆ ಗುಲ್ಕನ್ನು ಬನ್ನು, ಬನ್ನು ಬೆಣ್ಣೆ ಗುಲ್ಕನ್ನು, ಇಲ್ಲಾಂದರೆ ಬರೀ ಬನ್ನು ಗುಲ್ಕನ್ನು.
ಹ್ಞೂ
ಬೆಲೆ ತಿಂದಿದ್ರೆ ಮೂವತ್ತು ರೂಪಾಯಿ.
ಹ್ಞೂ ಎಷ್ಟು ಅಂತ ರೇಟು?
ಇರುವೆ ಟ್ರೈ ಮಾಡಬೇಕಾ?
ಹ್ಞೂ
ಚೆನ್ನಾಗಿದೆ.
ಈರುಳ್ಳಿ ಮೆಣಸಿನ್ಕಾಯ್ದು, ಆಮೇಲೆ ಚಕ್ಕೆ ಲವಂಗ ಪುಡಿ, ಮಸಾಲೆ ಪುಡಿ, ಜೀರಿಗೆ, ಆಮೇಲೆ ಚಕ್ಕೆ ಲವಂಗ ಪುಡಿ, ಅರಿಶಿನ, ಮಸಾಲೆ ಪುಡಿ,
ಹ್ಞೂ ಹ್ಞೂ ಕೊತ್ತಂಬರಿ ಸೊಪ್ಪು ಅಷ್ಟೇ.
ಕೊತ್ತಂಬರಿ ಸೊಪ್ಪು.
ಹ್ಞೂ ಫಸ್ಟು ಕೊಬ್ಬರಿ ರುಬ್ಕೊಂಡಿದ್ದಲ್ವಾ?
ಹ್ಞೂ ಹ್ಞೂ ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಹುರ್ಕೊಂಡಿದ್ದು, ಆಮೇಲೆ ಮಸಾಲೆ ಪುಡಿ, ಅರ್ಶಿನ ಪುಡಿ, ಚಕ್ಕೆ ಲವಂಗ ಪುಡಿ, ಕೊತ್ತಂಬರಿ ಸೊಪ್ಪು.
ಹ್ಞೂ ಹ್ಞೂ
ಸರಿನಾ?
ಹ್ಞೂ
ರುಬ್ಕೊಂಬರ್ತೀನಿ.
ಏನಕ್ಕೆ ನಗ್ತಾ ಇರೋದು?
ಏನಕ್ಕೆ ಅಂದರೆ ಆ ಫೋನ್ ಸರಿ ಇಲ್ಲ, ಆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಫೋನ್ ತೊಗೊಂಡಿದ್ದಾಯ್ತು. ಆ ಫೋನ್ ತಗೊಂಡು ಹತ್ರ ಹತ್ರ ವರ್ಷ ಆಯಿತು.
ನಾನು ಹೇಳಿದ್ದು ಐಫೋನ್ ಕೊಡಿಸಿ ಅಂತ, ಆ್ಯಂಡ್ರಾಯ್ಡ್ ಕೊಡಿಸಿ ಅಂತಲ್ಲ. ಸಾಂಬಾರು ರೆಡಿ ಆಗ್ತದೆ. ಒಗ್ಗರಣೆ ಕೊಡಬೇಕು. ಎಣ್ಣೆ ಸಾಸಿವೆ ಹಾಕಿದ್ದಾರೆ. ಉಪ್ಪು ಹಾಕ್ತಿದ್ದಾರೆ. ರುಬ್ಬಿರೋ ಮಸಾಲೆ ಹಾಕ್ತಿದ್ದಾರೆ.
ಬಂದೆ ಬಂದೆ, ಒಂದು ನಿಮಿಷ.
ಅಂಬ ಕೇಕ್ ಕೊಟ್ಬಿಡೋಣ, ಮಾಡಿರೋದು
ಅಂಬ ಕೊಡ್ತೀರಾ ಕೇಕು?
ಕೊಟ್ಬಿಡೋಣ ಕೇಕು ಅಂಬಕ್ಗೆ.
ಬೇಡ.
ಮತ್ತು ಅಂಬಾಗ ಊಟ ಕೊಡಿ ಊಟ ಕೊಡಿ ಅಂತ ಇದೆಯಲ್ಲ, ಏನು ಕೊಡೋದು?
ಏನು ಕೊಡೋದು ಅಂಬಾಗೆ?
ಏನು ಖಾಲಿ ಅಂತೆ,
ಅಂಬಾನ್
ಅಂಬಾಗೆ ಏನು ಕೊಡೋದು?
ಖಾಲಿ ಅಂತೆ, ಕೇಕ್ ಕೊಟ್ಬಿಡೋಣ.
ಅಂಬಾಗೆ ಏನು ಕೊಡೋದು?
ನೀರು ಹಾಕಿದ್ದಾರೆ.
ಇದು ಸೊಪ್ಪು ಏನಾದ್ರು ಕೊಟ್ಬಿಡೋಣ.
ಏನು ಸೊಪ್ಪಿಲ್ಲ, ನಾವು ತಿನ್ನಕ್ಕೆ
ಹ್ಞೂ ಸರಿ. ನಿಂಗೆ ಹಣ್ಣುಗಳು.
ಹ್ಞೂ ಬೇಡ.
ಏಯ್ ಇಕ್ಕೋಗು ತಿಮ್ಮಕ್ಕ, ಅಲ್ಲಿಡು, ಮೇಲೆ ಇಡು. ಹಾಂ,
ಕೊಟ್ಬಿಡ್ತೀಯ ಅವೆಲ್ಲ? ತೋರಿಸಿ ಏನದು.
Banana,
ಹ್ಞೂ ಹ್ಞೂ ಅಂಬಾಗೆ ಎಲ್ಲ ಕೊಟ್ಬಿಟ್ಟು ನೀನೇನು ತಿಂತೀಯಾ?
banana, apple,
ಹ್ಞೂ ಹ್ಞೂ ಇರಲಿ ಬಾ, ಅದು ನೀನು ತಿನ್ನಕ್ಕಿರಲಿ ಬಾ.
ದಾಳಂಬಿ and bale and ದಾಳಂಬಿ.
ಹ್ಞೂ ನೀನು ತಿನ್ನಕ್ಕಿರಲಿ ಬಾ, ನಾಳೆ ಸ್ಕೂಲಿಗೆ ಬೇಕಲ್ಲ.
ಸ್ಕೂಲ್ ಬೇಡ.
ಸ್ಕೂಲಿಗೆ ಬೇಡ, ಇನ್ನೇನು ತಿಂತೀಯ? ಎತ್ಕೊಂಡು ಹೋಗ್ತೀಯ ಸ್ಕೂಲಿಗೆ?
ಸ್ಕೂಲ್ಗೆ ಸ್ಕೂಲ್ಗೆ
ಹೌದಾ?
ಹಸುಗಳು ಬಂದಿದ್ದಾವೆ ಅಂತ ಮನೇಲಿರೋ ಫ್ರೂಟ್ಸ್ ಎಲ್ಲ ತೊಗೊಂಡು ಕೊಡೋಣ ಅಂತ ಕವರ್ ಎತ್ಕೊಂಬರ್ತಿದ್ದಾಳೆ. ನೋಡ್ತಾ ಇದ್ದಾನು ನೀನೇನಾದರೂ?
ತಿನ್ನುತ್ತೆ.
ಇಲ್ಲ, ಕೇಕ್ ತಿನ್ನತ್ತೆ, ಕೊಟ್ಬಿಡೋಣ. ಇವು ಗೆಸ್ಟ್ಗಳು ನಮ್ಮ ಮನೆ ಹತ್ರ. ಅದಕ್ಕೆ ನೀರು ಬಿಡುವಂತೆ ನೋಡಿ, ಏನಾದರೂ ಕೊಡಬೇಕಂತೆ.
ಎತ್ತಿ ತಿಂತೀನಿ. ಎತ್ತಿ.
ಮುದ್ದೆ ರೆಡಿ ಆಗ್ತಾ ಇದೆ, ಸಾಂಬಾರು ರೆಡಿ ಇದೆ, ಅನ್ನ ರೆಡಿ ಇದೆ, ಕೇಕು ರೆಡಿ ಇದೆ. ಎದ್ದೇಳೋ ಟೈಮ್ ಆಗಿದೆ. ಇವಾಗ ಇದನ್ನು ತೆಗಿಯೋಕೆ ಸಾಹಸ ಮಾಡ್ತಾ ಇದ್ದೀವಿ.
ಹೆಂಗೆ ತೆಗಿತೀರ? ಆದ್ಮೇಲೆ ಹಿಂಗೆ ತೆಗಿಬೇಕು, ಹಿಂಗೆ ತೆಗಿಯೋಕ್ಕಾಗಲ್ಲ.
ಹಾ.
ಹಾಂ,
ಹಾರ ಹಿಂಗೆ ಎತ್ಕೊಂಬೋದಣ್ಣ, ಹಿಂಗೆ ಸ್ಟ್ರೈಟಾಗಿ ಈ ಕಡೆ ಒಂದು ಆ ಕಡೆ ಒಂದು ಹಾಕಿ
ಹೌದಾ?
ಅಲ್ಲ, ಆಡಿದ್ರೆ ಮೋಸ್ಟ್ಲಿ ಇದೇ ಇದೇ ಬತ್ತೈತೇನೋ
ಎತ್ತಬೋದು, ಹಂಗೆ ಇಳಿಸಿದ್ದು ಅಲ್ಲ. ಹಿಂಗೆ ಎತ್ಕೊಂಡು, ಬಿಸಿ ಇದೆ ಅಷ್ಟೇ, ಬಟ್ಟೆ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಎತ್ಕೊಂಡು ಹಿಂಗೆ ಎತ್ತಬೋದು.
ಇರಿ ಇರಿ ಇರಿ, ಬರುತ್ತೆ. ಇದೇ ತ್ರೀ ಅದು ಅದು ಬಂದ್ಬಿಟ್ರೆ
ಅದು ಬಂದರೆ ಬರಲಿ, ಹೆಂಗೂ ಕಟ್ ಮಾಡಲೇಬೇಕು. ಓ, ಬಂದೇ ಬಿಡ್ತು.
ಇಟ್ಕೊಂಡು.
ಊ ಜಾರತ್ತೆ, ಹುಷಾರು
ಅಂತ ನನ್ನ ಪ್ಲ್ಯಾನ್ ವರ್ಕೌಟ್ ಆಯಿತು.
ಅಷ್ಟೇ. ಹ್ಞೂ ಗಡ್ಡೆ ಕಟ್ಬಿಟ್ಟಿದೆ.
ಅಲ್ಲ, ನಾನು ಅವಾಗೇ ಇತ್ತಾನೆ ಇಬ್ಬರು ಬರ್ತಾನೆ ಕಂಡೆ.
ಹ್ಞೂ ಇವಾಗ ಒಂದು ಪ್ಲೇಟ್ ಮೇಲೆ ಹಾಕ್ಬಿಟ್ಟು ಉಲ್ಟಾ ಹಾಕೊಂಡ್ರೆ ಬರುತ್ತೆ. ಹೆಂಗೂ ಬಟ್ಟೆ ಪೇಪರ್ ಹಾಕೈತಲ್ಲ
ಇವಾಗ ಸರಿ
ಅಂತ ಎತ್ಕೊಂಡಿದ್ದೆ.
ಬರ್ತೈತೆ ಅಂದೆ.
ಗೈಸ್ ನೋಡಿ ಗೈಸ್, ಈಗ ರೆಡಿ ಆಗಿದೆ.
ಬಿಸಿ ಬಿಸಿ
ಎಲ್ಲರೂ ಬನ್ನಿ.
ಆಗಲ್ಲ ಮಗಳೇ, ಪೇಪರ್ ಪೇಪರ್ ಎತ್ತಿ ಕಿಚನ್ ಆಗಲ್ಲ.
ಇರಿ ಇರಿ
ಆಗಲ್ಲಮ್ಮ,
ಆಗಲ್ಲ ಆಗಲ್ಲ,
ಇರಿ ಇರಿ ಶುಣಿ ಇರಿ ಶುಣಿ.
ಕೆಳಗಡೆದು ಬರಲ್ಲ.
ಹಂಗೆ ಮಾಡಿದ್ರೆ ಬರಲ್ಲ, ಪೇಪರೆಲ್ಲ ಇದು ಮಾಡಿದ್ರೆ ಅಂತ ನೀಟಾಗಿ ಬರಲ್ಲ ಅಂತ.
ಬಡಿ ಮೇಲೆ ಬಡಿ ಅದು ಇದ್ರಾಗ ಬಡಿ.
ಸೀರಿಯಸ್ ಎಷ್ಟು ದಪ್ಪ ಆಗುತ್ತೆ ಅನ್ಕೊಂಡಿದ್ದೆ, ಅಷ್ಟೇ ಇದೆ, ಊರೇ ಇಲ್ಲ ಅದು.
ಪಾಪ.
ಸದ್ಯ ಟೇಸ್ಟ್ ಅನ್ನೋ ಚೆನ್ನಾಗಿ ಬಂದರೆ ಸಾಕು.
ಹ್ಞೂ, ಪೇಪರ್ ಕಚ್ಕೊಳೋದನ್ನು
ಹ್ಞೂ,
ಅದ್ರೊಳಗೆ ಕಚ್ಕೊಂಬಿಟ್ಟೈತೆ.
ಪೇಪರ್.
ಇದೆಲ್ಲ ತೆಗಿಬೇಕು.
ಚೆನ್ನಾಗಿದೆ ಲುಕ್ ಅಷ್ಟು.
ಓ, ಚೆನ್ನಾಗಿರುತ್ತೆ.
ಹಾಂ, ಬಂಗಾರಿ, ಇದು ಏನದು?
ಚಾಕು ಕೊಡ್ತೀನಿ.
ಓನು ಓ
Happy birthday to you, happy birthday to you,
ಅದು ಕಟ್ ಮಾಡು ಮಗನೇ. ಹಂಗ್ ಬನ್ನಿ.
ಇರಿರು ಇರಿರು
happy birthday to Kushika, birthday to you.
happy birthday to Khushi in advance. Flop.
Flop.
Taste ಹೆಂಗಿದೆ ನೋಡ್ಬೇಕು ಫಸ್ಟು.
ಕೊಡಿ.
ರಿವ್ಯೂ ಹೇಳ್ತಾರೆ ಖುಷಿಕ ಅವರು.
ಹಾಂ, ಹೆಂಗೈತೆ ಹೇಳು ಅಲ್ಲಿ ಕ್ಯಾಮ್ರಾಗೆ ಹೇಳು.
ಚೆನ್ನಾಗೈತೆ ಹೇಳಿ ನೋಡು, ಬಿಸಿ ಇದೆಯಾ?
ಹ್ಮ್ ಯಾ
ಹ್ಞೂ, ಹೆಂಗೈತೆ?
ಹ್ಞೂ, ಹೆಂಗಿದೆ?
Super
super black.
Super ಆಗೈತೆ ಅಷ್ಟೇ.
ಬ್ಲ್ಯಾಕ್.
ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ?
ಇಷ್ಟ ಆಯಿತು, ಆದರೆ ಇಷ್ಟ ಬಿಸಿ ಐತೆ ಅಷ್ಟೇ.
ಬಿಸಿ ಐತೆ ಅಷ್ಟೇ. ಹ್ಞೂ ಅಣ್ಣ ನೀವು ರಿವ್ಯೂ
ಎಲ್ಲರೂ ನೋಡ್ತಾರೆ. ನಾನು ಅಂಗಡಿಗೆಲ್ಲ ಇದು ಮಾಡ್ಸಿದ್ದೀನಿ ರೀ, ಹೇಳ್ರಿ.
ಪರವಾಗಿಲ್ಲ ಹೇಳ್ರಿ.
ನಮ್ಮ ಮಾವನ್ ಚೆನ್ನಾಗಿ ರಿವ್ಯೂ ಕೊಟ್ಟಾರೆ ಅಂತ ಹೇಳಿ.
ಹೆಂಗೈತಣ್ಣ? ಕರೆಕ್ಟಾಗಿ ಹೇಳ್ರಿ.
ಗಡಿ ಕೊಟ್ಟರೆ ಇದು ಯುದ್ಧ ನಿಂತದಂತೆ.
ಏನಣ್ಣ?
ಗಡಿ ಭಾಗದಲ್ಲಿ ಕೊಟ್ಟರೆ ಪಾಕಿಸ್ತಾನಕ್ಕೆ ಇಲ್ಲಿ ಯುದ್ಧನೇ ಆಗಲ್ಲ. ಸೊ ಪಾಕಿಸ್ತಾನಗಳ ಕೊಟ್ಬಿಟ್ರೆ
ತಿಂದು
ರೀ
ತಿಂದು ಮಾಡ್ಕೊಂಡ್ಬಿಡ್ತಾರೆ.
ಮಲ್ಕೊಂತಾರೆ ಅಷ್ಟೇ ಅವರು.
ಹ್ಞೂ
ತಿನ್ರಿ.
ಇದನ್ನ ಹಂಗೆ ಹಾಕು.
ಅದನ್ನ
ಐತೆ.
ಹೆಂಗೈತ್ರಿ? ಚೆನ್ನಾಗಿಲ್ವಾ? ವರ್ಸ್ಟಾಗೈತಾ?
ಏ, ನಾನು
ವರ್ಸ್ಟ್ ಅಂತ ಏನು ಅನಿಸ್ತಾ ಇಲ್ಲ.
ಒಂದು ನಿಮಿಷ
ಬಟ್ ಚೆನ್ನಾಗಿಲ್ಲ.
ನಾನು ಕೊಡ್ತೀನಿ.
ಶುಗರ್ ಸಿರಪ್ ಹಾಕಿದಿದ್ರೆ
ಡೀ ಕೊಟ್ಬಿಟ್ಟು ಹೋಗಿದ್ದು.
ಹ್ಞೂ
ಶುಗರ್ ಸಿರಪ್ ಹಾಕಿದಿದ್ರೆ ಚೆನ್ನಾಗಿರೋದಾ?
ಚೆನ್ನಾಗಿರ್ತಾಯಿತ್ತು.
ಹ್ಞೂ, ಉಬ್ಬಿಲ್ಲ ಇದು, ಹಂಗಂಗೆ ಇದೆ.
ಎಷ್ಟು ಇಲ್ಲ.
ಅದೊಂಥರ ಹಂಗಂಗೆ ಹಿಟ್ಟು ಹಿಟ್ಟು ಅನಿಸ್ತಾ ಇದೆಯಾ?
ಎಸ್
ಇನ್ನ ಬೇಕಾಗಬೇಕಾಗಿತ್ತು.
ಆಗ್ಬೇಕಿತ್ತು.
ಹಾಂ, ಬೇಗ ಕರೆಕ್ಟಾಗಿದೆ, ಬೇಗ ಸಾಕು, ಉಬ್ಬಿಲ್ಲ ಅಷ್ಟೇ.
ಅಲ್ಲ.
ಐದನೇ ಸತಿನ ಐದನೇ ಸತಿನ ಕೇಕು ಎತ್ಕೊಟ್ಟಾರೆ.
ಹಿಂಗೇನಾ? ಅವಾಗೂ ಹಿಂಗೆ ಬಂದಿತ್ತಾ?
ಓಹೋ, ಇನ್ನೂ ಭಯಂಕರ ಆಯಿತು ಅದು.
ಮೀ ಕರಿ ಇಲ್ಲ, ಯುದ್ಧ ಶುರು ಆಗ್ತದ.
ಕೊಡಿ.
ಕೇಕ್ ಥರ ಅನಿಸ್ತಾ ಆಯ್ತಾ ಇಲ್ವಾ? ಏನು ಅನಿಸ್ತಾ ಇಲ್ವಾ?
ಚೆನ್ನಾಗಿದೆ.
ಬ್ರೌನಿ ಫ್ಲಡ್ಜ್ ಥರ ಐತೆ.
ಬ್ರೌನಿ ಫ್ಲೇಟ್ಸ್ ಥರ ಇದೆಯಾ? ಇದಕ್ಕೇನೆ ಐಸ್ ಕ್ರೀಮ್ ಹಾಕ್ಕೊಂಬಿಟ್ಟು ತಿಂದರೆ
ಪ್ಲೀಸ್ ಸ್ವಲ್ಪ ಇಲ್ಲಿ.
ಇನ್ನೊಂದು ಪೇಸ.
ಚೆನ್ನಾಗಿರುತ್ತೆ.
ಹಾಂ,
ನಾನು ಟೇಸ್ಟ್ ಮಾಡ್ತಿದ್ದೀನಿ.
ಚೆನ್ನಾಗಿಲ್ಲ,
ಉಬ್ಬಿಲ್ಲ,
ಉಬ್ಬಿಲ್ಲ, ಸಾಫ್ಟ್ ಇಲ್ಲ.
ಸಾಫ್ಟ್ ಇಲ್ಲ,
ಬೆಂದೈತೆ.
ಬೆಂದಿದೆ. ಬಟ್ ಅದೇನಂದರೆ ಉಬ್ಬಿಲ್ಲ. ಉಬ್ಬಿದ್ರೆ ಚೆನ್ನಾಗಿರ್ತಾ ಇತ್ತು.
ಹ್ಞೂ.
Taste okay,
Taste okay.
flop. ಯಾರ್ಯಾರು ಕೇಕ್ ಲವರ್ಸ್ ಅದಾರೋ ಅವ್ರಿಗೆಲ್ಲರಿಗೂ ಕೊಟ್ಬಿಡೋದಷ್ಟೇ. ಏನು ಮಾಡ್ತಾ ಇದ್ಯಾ?
ಬುರ್ರ ಬಿಡ್ತದೆ, ಬುರ್ರ ಬಿಡ್ತದೆ.
ಬುರ್ರು ಓಡ್ತಾ ಇದೆಯಾ?
Light light light.
ನಾಳೆಯಿಂದ ಶುರುವಾಗುವ ಕೆಲಸ ಕಾರ್ಯಗಳ ನಿಮಿತ್ತ ತಾತ್ಕಾಲಿಕ ಮನೆಯ ಕಡೆ ಪಯಣ.
ಎಲ್ಲಿದೆ ಲೈಟ್ಸ್?
ಹೋಗಿ ಆ ಸೈಡು.
ಅಲ್ಲಿ ಬೋಟಿಂಗ್ ನಡೆಯುತ್ತೆ, ಅದಕ್ಕೆ ಎಷ್ಟು ಜನ ಇದ್ದಾರೆ ನೋಡು. ದೇವನಹಳ್ಳಿ ಕೋಟೆ. ದೇವನಹಳ್ಳಿಯಲ್ಲಿ ಇದ್ಕೊಂಡೆ ನಾನು ದೇವನಹಳ್ಳಿ ಕೋಟೆಗೆ ಹೋಗಿಲ್ಲ.
ನಾನು ಹೋಗಿಲ್ಲ.
ಹಾಂ, ಇದು ನೆಕ್ಸ್ಟ್ ಡೇ. ನೋಡಿದ್ರಲ್ಲ ನೆನ್ನೆ ಕೇಕ್ ಎಷ್ಟು ಚೆನ್ನಾಗಿ ಫ್ಲಾಪ್ ಆಯ್ತಂತ. ಅದು ಫ್ಲಾಪ್ ಆದ್ರೂ ಇದ್ಕಿಂಬೇಳೆ ಸಾಂಬಾರು ಮಾತ್ರ ಚೆನ್ನಾಗಿತ್ತು. ಟ್ರೈ ಮಾಡೋದಾದರೆ ಅದನ್ನು ಮಾಡಿ, ಕೇಕ್ನ ಮಾತ್ರ ಮಾಡಬೇಡಿ. See you in the next vlog.